ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ಇವತ್ತೊಂದು ಬಹಳ ಮಹತ್ವವಾದ ಒಂದು ಸ್ಟೋರಿ ತೆಗೆದುಕೊಂಡು ಬಂದಿದ್ದೀನಿ. ಇದನ್ನು ದಯವಿಟ್ಟು ನೋಡಿ. ನೋಡೋದಕ್ಕಿಂತ ಮುಂಚಿತ ನೀವೇನು ಮಾಡ್ಬೇಕು ಗೊತ್ತಾ ವೀಕ್ಷಕರೇ? ನಮ್ಮ ಯೂಟ್ಯೂಬ್ ಸಬ್ ಚಾನಲ್ಗೆ ನಂಬರ್ ಒನ್ news Kannada ಅಂತ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಬೇಕು. ಅಂದ್ರೆ ನಿಮಗೆ ದೈನಂದಿನವಾಗಿ ನಾವು ಏನೇನು ಸುದ್ದಿ ಬಿತ್ತಿಸ್ತೇವೆ ಅದನ್ನು ನೀವು ನೋಡಲಿಕ್ಕೆ ನೆರವಾಗುತ್ತೆ ವೀಕ್ಷಕರೇ. ಇವತ್ತು ಒಂದು ಮಹಾತಾಯಿ, ಭಾರತದ ಒಂದು ಮಹಾತಾಯಿ, ಒಂದು ತಾಯಿಗೆ ಗೌರವ ನಾವು ಭಾರತದಲ್ಲಿ ಹ್ಯಾಕೆ ಕೊಡ್ತೇವೆ? ಹೆಣ್ಣಿಗೆ ಒಂದು ಕಣ್ಣು ಅಂತೀವಿ ನಾವು, ಇದು ನಮ್ಮ ಸಂಸ್ಕೃತಿ. ಈ ಒಂದು ಭಾರತದ ಒಂದು ಮಹಾತಾಯಿಗೆ ಹದಿನೈದು ನೂರು ಮಕ್ಕಳು. ನೀವು ವಿಚಿತ್ರ ಆಗ್ಬೋದಲ್ಲ, ಒಂದು ತಾಯಿಗೆ ಹದಿನೈದು ನೂರು ಮಕ್ಕಳು, ಅದು ಹೇಗೆ ಅನ್ನೋದು ಇವತ್ತಿನ ಈ ಕಂಪ್ಲೀಟ್ ಸ್ಟೋರಿ ಮುಖಾಂತರ ಹೇಳ್ತೀನಿ. ಇಂಥ ತಾಯಿ ಮತ್ತೊಬ್ಬಳು ಸಿಗಲಿಕ್ಕಿಲ್ಲ. ಇಂಥ ತಾಯಿ ಅನೇಕ ತಾಯಿಗಳು ನಮ್ಮ ಗ್ರಾಮ ಮತ್ತು ನಗರದಲ್ಲಿ ಬರಬೇಕು ಅನ್ನೋದೇ ನಮ್ಮ ನಂಬರ್ ಒನ್ ಚಾನಲ್ ಆಶಯ ವೀಕ್ಷಕರೇ. ಈ ಸ್ಟೋರಿ ಇವತ್ತು ಹೇಳ್ತೀನಿ ನೋಡಿ. ಭಾರತದಲ್ಲಿ ಇಂಥ ಮಹಾನ್ ತಾಯಿ ಇದ್ದಾಳಂದರೆ ನಿಮಗೆ ಅಚ್ಚರಿ ಆಗ್ಬೋದು ವೀಕ್ಷಕರೇ. ಸ್ವತಃ ಅಮಿತಾಬ್ ಬಚ್ಚನ್ ಅವಳ ಮನೆಗೆ ಹೋಗಿ ಏನು ಮಾಡಿದ್ದಾರೆ ಗೊತ್ತಾ? ಆ ಮಹಾತಾಯಿ ಸಿಂಧು ತಾಯಿಯ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದಿದ್ದಾರೆ. ಆದರೆ ಆ ಮಹಿಳೆ ಅದೇನು ಮಹಾನ್ ಘನ ಕಾರ್ಯ ಮಾಡಿದಾಳೆ ಗೊತ್ತಾ? ಹಾಗಾದರೆ ಈ ಸ್ಟೋರಿ ನೋಡಿ. ಈ ಇತಿಹಾಸ ನಮ್ಮ ಯುವ ಪೀಳಿಗೆಗೆ ಪ್ರೇರಣೆಯಾಗಬೇಕು, ಆದರ್ಶ ಸಿದ್ಧಾಂತ ಅಳವಡಿಸಿಕೊಳ್ಳಬೇಕೆಂಬುದೇ ನಮ್ಮ ಆತ್ಮವಿಶ್ವಾಸ ವೀಕ್ಷಕರೇ. ಹಾಗಾದರೆ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. ಈ ಮಹಾನ್ ಮಹಿಳೆಯ ಪ್ರಚಾರವಿಲ್ಲ, ಎಲ್ಲರಿಗೂ ಗೊತ್ತಾಗಬೇಕು ಈ ಸಿಂಧು ತಾಯಿ ಯಾರು. ಈ ಸಿಂಧು ತಾಯಿ ಮಹಾರಾಷ್ಟ್ರದಲ್ಲಿ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಸ್ವಾತಂತ್ರ್ಯ ಸಂಭ್ರಮದ ದಿವಸದಲ್ಲಿ ಇರುವಾಗ ಜನ್ಮ ತಾಳಿದರು. ಬಾಲ್ಯದಿಂದಲೇ ಬಡತನ, ಓದುವ ಹವ್ಯಾಸವಿತ್ತು. ತಪ್ಪಿಸಿ ತಪ್ಪಿಸಿ ಶಾಲೆಗೆ ಹೋಗುವುದು ಕಲಿಯುವ ಚಟವಿತ್ತು. ಆದರೆ ಸ್ಲೇಟ್ ಮತ್ತು ಪಾಟಿ ತೆಗೆದುಕೊಳ್ಳಲಿಕ್ಕೆ ಹಣವಿರಲಿಲ್ಲ ವೀಕ್ಷಕರೇ ನೋಡಿ. ಆಮೇಲೆ ಅವ್ರು ಏನು ಮಾಡ್ತಿದ್ರು, ಎಲೆ ಮೇಲೆ ಬರೆಯುತ್ತಿದ್ದರು. ಆದರೆ ಶಿಕ್ಷಣ ಕಲಿಯುವುದು ನಿಂತು ಬಿಟ್ಟಿತು. ಆವಾಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳ ಮದುವೆ ಬೇಗನೆ ಮಾಡುತ್ತಿದ್ದರು. ಹನ್ನೊಂದನೇ ವಯಸ್ಸಿನಲ್ಲಿ ಸಿಂಧು ತಾಯಿಯ ಮದುವೆ ಮೂವತ್ತು ವರ್ಷದ ಪುರುಷನೊಂದಿಗೆ ಆಯಿತು. ಇಪ್ಪತ್ತನೇ ವಯಸ್ಸಿನಲ್ಲಿ ಗರ್ಭಿಣಿಯಾದರು. ಜನ ಏನೇನು ಮಾತಾಡಿ ಹೀಯಾಳಿಸತೊಡಗಿದರು. ಆ ಹೊಟ್ಟೆಯಲ್ಲಿರುವ ಮಗು ಸಿಂಧು ತಾಯಿದು ಅಲ್ಲ ಅಂತ ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿ ಸಿಂಧು ತಾಯಿಗೆ ಒಂದು ಅವಮಾನಕರ ಪ್ರಸಂಗವನ್ನು ಎದುರುವಂಥ ಒಂದು ನಿರ್ಮಾಣ ಮಾಡಿದರು. ಈ ವಿಷಯ ತಿಳಿದು ಒಂಬತ್ತು ತಿಂಗಳ ಗರ್ಭಿಣಿಯನ್ನು ಆಕೆಯ ಗಂಡ ಕೋಪದಿಂದ ಹೊಟ್ಟೆ ಮೇಲೆ ಒದೆಯುತ್ತಾನೆ. ಆಕೆ ಮೂರ್ಛೆ ಹೋಗುತ್ತಾಳೆ. ಆವಾಗ ಮಗು ಜನ್ಮ ತಾಳುತ್ತದೆ. ಹೆಣ್ಣು ಮಗುವಿಗೆ ಜನ್ಮ ನೀಡ್ತಾಳೆ ಸಿಂಧು ತಾಯಿ. ಗಂಡನ ಆಸರೆ ಇಲ್ಲದಾಯಿತು. ಸಿಂಧು ತಾಯಿ ಹೆಣ್ಣು ಮಗುವಿನೊಂದಿಗೆ ಭಿಕ್ಷೆ ಬೇಡಿ ಬದುಕುತ್ತಿದ್ದರು. ರಾತ್ರಿ ಸ್ಮಶಾನದಲ್ಲಿ ಮಲಗುತ್ತಿದ್ದಳು. ಯಾಕೆ ಅಂತ ಕೇಳಿದಾಗ, ನನಗೆ ಮನುಷ್ಯರನ್ನು ಕಂಡರೆ ಭಯ, ಆದರೆ ಭೂತ ಪಿಶಾಚಿಗಳಿಂದ ನನಗೆ ಭಯವಿಲ್ಲ, ಅದಕ್ಕಾಗಿ ನಾನು ಸ್ಮಶಾನದಲ್ಲಿ ಮಲಗುತ್ತೇನೆ ಅಂತ ಜನರಿಗೆ ಉತ್ತರಿಸುತ್ತಿದ್ದಳು ಈ ಸಿಂಧು ತಾಯಿ ಮಹಾತ್ಮೆ. ಒಂದು ದಿನ ಹಾಗೆ ತಿರುಗಾಡುತ್ತಾ ಹೋಗುವಾಗ ರಸ್ತೆಯಲ್ಲಿ ಒಂದು ಮಗು ಆಟವಾಡುತ್ತಿತ್ತು, ಅದು ಅನಾಥವಾಗಿತ್ತು. ನೋಡಿ ವೀಕ್ಷಕರೇ, ಅದನ್ನು ಸಾಕತೊಡಗಿದಳು. ತಾನು ಮಾಡಿದ ಭಿಕ್ಷೆ ಕೈ ಕೆಲಸದ ದುಡ್ಡಿನ ನಾಲ್ಕನೇ ಭಾಗ ಆ ಅನಾಥ ಮಕ್ಕಳ ಕ್ಷೇಮಾಭಿವೃದ್ಧಿಗೆ ಮೀಸಲಿಡುತ್ತಿದ್ದಳು. ಈ ಮಹಾತಾಯಿ ಒಂದು ಮಗುವಿಗೆ ಜನ್ಮ ಕೊಟ್ಟು ಇಂದು ಹದಿನೈದು ನೂರು ಮಕ್ಕಳ ತಾಯಿಯಾಗಿದ್ದಾಳೆ. ಎಲ್ಲರನ್ನು ಓದಿಸುತ್ತಿದ್ದಾಳೆ, ಅನಾಥಾಶ್ರಮ ಕಟ್ಟಿದ್ದಾಳೆ. ಬೆಳೆದ ಮಕ್ಕಳು ಇಂದು ಡಾಕ್ಟರ್, ಇಂಜಿನಿಯರ್ ಆಗಿದ್ದಾರೆ. ಎರಡು ನೂರ ಐವತ್ತು ಅಳಿಯಂದ್ರನ್ನು ತಂದಿದ್ದಾಳೆ. ಎಂಥ ಮಹಾತಾಯಿ ನೋಡಿ ಸಿಂಧು ತಾಯಿ. ಕೊನೆಗೆ ಎಷ್ಟೋ ವರ್ಷಗಳ ನಂತರ ಆಕೆಯ ಗಂಡ ಮರಳಿ ಬರುತ್ತಾನೆ. ಇದೆಲ್ಲ ನೋಡಿ ವಿಚಿತ್ರ ಆಗುತ್ತಾನೆ. ಆವಾಗ ಕ್ಷಮೆ ಕೇಳುತ್ತಾನೆ. ಕಾಲು ಮಿಂಚಿ ಹೋಗಿರುತ್ತದೆ ವೀಕ್ಷಕರೇ. ಆದರೆ ಆ ಮಹಾತಾಯಿ ಏನು ಮಾಡ್ತಾಳೆ ಗೊತ್ತಾ ನಿಮಗೆ? ನೀನೂ ಅನಾಥ, ನೀನು ನನ್ನ ಪತಿ ಇರ್ಬೋದು, ಆದರೆ ನೀನು ನನ್ನ ಆಶ್ರಮದಲ್ಲಿ ಅನಾಥನಂತೆ ಇರಬೇಕಾಗತ್ತೆ, ನಿನಗೂ ನಾನು ಸಾಕುತ್ತೇನೆ. ಎಂಥ ಹೃದಯ ರೀ ಈ ಮಹಾತಾಯಿಯದು. ನೋಡಿ ವೀಕ್ಷಕರೇ, ನೀನು ಪತಿಯಾಗಿ ಬರಬೇಡ, ಮಗನಾಗಿ ಬಾ, ಸಾಕುತ್ತೇನೆ. ಒಬ್ಬಳೇ ಒಬ್ಬ ಹೆಣ್ಣು ಮಗಳು ಸಿಂಧು ತಾಯಿ ರಾಷ್ಟ್ರ ರಾಜ್ಯದ ಏಳ್ನೂರ ಐವತ್ತು ಪ್ರಶಸ್ತಿ ತೆಗೆದುಕೊಂಡಿದ್ದಾರೆ ಅಂದರೆ ಎಷ್ಟೊಂದು ಅದ್ಭುತ, ಅಂದರೆ ವಿಸ್ಮಯ ವೀಕ್ಷಕರೇ. ರಾಷ್ಟ್ರಪತಿ ಪದಕ, ಪ್ರಧಾನಮಂತ್ರಿ ಪದಕ, ಅವಾರ್ಡ್, ಎಂತೆಂಥ ಪ್ರಶಸ್ತಿಗಳು ಈ ಸಿಂಧು ತಾಯಿಯನ್ನು ಹುಡುಕಿಕೊಂಡು ಬಂದವು. ಅದಕ್ಕೆ ಅಂತಾರೆ, ಅವಮಾನ ಮಾಡಿದವರು ಸನ್ಮಾನ ಮಾಡಲಿಕ್ಕೆ ಬರುತ್ತಾರೆ. ನಿಜಕ್ಕೂ ಇದು ಸತ್ಯ ಘಟನೆ ವೀಕ್ಷಕರೇ. ಎಪ್ಪತ್ತು ವರ್ಷದ ಸಿಂಧು ತಾಯಿ ಬಂದಂಥ ಪ್ರಶಸ್ತಿಗಳ ಹಣದಲ್ಲಿ ಮಕ್ಕಳ ಪಾಲನೆ ಪೋಷಣೆ ಮಾಡುತ್ತಾಳೆ. ಇದು ಅದ್ಭುತ. ಮಕ್ಕಳ ದಿನಾಚರಣೆ ನಿಮಿತ್ತ ಈ ಅದ್ಭುತ ಸುದ್ದಿ ನಾವು ವೀಕ್ಷಕ ವೀಕ್ಷಕರಿಗೆ ಇದನ್ನು ಬಿತ್ತರಿಸ್ತಾ ಇದ್ದೀವಿ ವೀಕ್ಷಕರೇ. ನಾವು ವಿಚಾರ ಮಾಡಬೇಕಾಗತ್ತೆ, ನಾವು ಶ್ರೀಮಂತರಿದ್ದರೆ ದೇಣಿಗೆ ಕೊಡುತ್ತೇವೆ ಅಂತ. ಆದರೆ ಒಬ್ಬ ಭಿಕ್ಷೆ ಬೇಡುವ ಹೆಣ್ಣು ಮಗಳು ಹದಿನೈದು ನೂರು ಮಕ್ಕಳನ್ನು ಸಾಕಿ ಕೊಟ್ಟು ಅತ್ಯಾಧುನಿಕ ವೃತ್ತಿಯಲ್ಲಿ ತೊಡಗಿಸಿ ಉನ್ನತ ಹುದ್ದೆ ಕೊಡಿಸಿದಾಳೆ. ಆದರೆ ಈ ಮಹಾತಾಯಿ ಸಿಂಧು ತಾಯಿಗೆ ಒಂದು ಸೆಲ್ಯೂಟ್ ನಮ್ಮ ನಂಬರ್ ಒನ್ ಚಾನಲ್ದಿಂದ ಇಡೀ ಭಾರತದ ಒಂದು ಜನ, ಒಂದು ಪ್ರೇಕ್ಷಕರ ವೀಕ್ಷಕರ ಮುಖಾಂತರ ಇವತ್ತು ಸೆಲ್ಯೂಟ್ ಹೊಡೆಯಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜಗತ್ ಪ್ರಸಿದ್ಧ ಬಾಲಿವುಡ್ ನಟ ಅಮಿತಾಬ್ ಬಚ್ಚನ್ ಸಹಿತ ಸಂದರ್ಶನ ಮಾಡಿ ಉದಾರ ದಾನ ನೀಡಿದ್ದಾರೆ. ಅವಳ ಕಾಲಿಗೆ ಬಿದ್ದು ಆಶೀರ್ವಾದ ತೆಗೆದುಕೊಳ್ತಾರೆ. ಜೀವನದಲ್ಲಿ ಎಲ್ಲ ಧನಪ್ರಾಪ್ತಿ ಇದ್ದರೆ ಮಾತ್ರ ದಾನಿ ಆಗಬಾರ್ದು. ದಾನ ಶ್ರೇಯಸ್ಸು ಇಂಥವರಿಂದ ನಮ್ಮ ಯುವ ಪೀಳಿಗೆ ಕಲಿಯಬೇಕು. ಇಂದು ಸಾವಿರಾರು ಕೋಟಿ ಆಸ್ತಿ ಮಾಡಿದ ಸರ್ದಾರರಿಗೆ ದಾನ ಅನ್ನೋದೇ ಗೊತ್ತಿಲ್ಲ. ಕೇವಲ ತಾನು ಚೆನ್ನಾಗಿರಬೇಕು, ತನ್ನ ಕುಟುಂಬ ಸುಖವಾಗಿರಬೇಕು. ಇಂಥ ಸಿಂಧು ತಾಯಿ ಭಾರತ ದೇಶದ ಮಹಾರಾಷ್ಟ್ರ ರಾಜ್ಯದಲ್ಲಿದ್ದಾಳೆ ಅಂದರೆ ನಿಜಕ್ಕೂ ಅಮೋಘ. ಇವಳಿಂದ ಈಗಲಾದರೂ ಆಗ ಅಗರ್ಭ ಶ್ರೀಮಂತರು ಕಲಿಯಬೇಕಾಗಿದ್ದು ಬಹಳವಿದೆ ವೀಕ್ಷಕರೇ. ಪ್ರೇರಣೆ, ಶಕ್ತಿ, ಸಾಮರ್ಥ್ಯ, ಹುಮ್ಮಸ್ಸು ಇದ್ದರೆ ಇಂಥ ಮಹಾತಾಯಿಯ ಹಾಗೆ ಪ್ರತಿ ಗ್ರಾಮದಲ್ಲಿ ತಾಯಿಗಳು ಹುಟ್ಟಿಕೊಂಡರೆ ದೇಶ, ನಮ್ಮ ಸಂಸ್ಕೃತಿ ಹೇಗೆ ಇರುತ್ತೆ. ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಅಂದರೆ ಎಲ್ಲರಿಗೂ ಗೊತ್ತಾಗುತ್ತದೆ ಮದರ್ ಥೆರೇಸಾ ನಂತರ ಈ ಮಹಾತಾಯಿ ಸಿಂಧು ತಾಯಿ ಅಂತ ನಂಬರ್ ಒನ್ ಚಾನಲ್ ಸಾರಿ ಸಾರಿ ಹೇಳುತ್ತದೆ ವೀಕ್ಷಕರೇ. ಈ ಸುದ್ದಿ ಮುಟ್ಟಿಸಲಿಕ್ಕೆ ನನಗೂ ಸಹಿತ ಹೆಮ್ಮೆ ಅನಿಸುತ್ತದೆ. ಆದರೆ ಈ ಸುದ್ದಿ ನನಗೆ ಹೇಳಲಿಕ್ಕೇನು ತುಂಬ ರೋಚಕನೂ ಅನಿಸ್ತಾ ಇದೆ, ತುಂಬ ಒಂದು ಹೆಮ್ಮೆನೂ ಅನಿಸ್ತಾ ಇದೆ ವೀಕ್ಷಕರೇ. ಇಂಥ ಸಾಮ್ರಾಜ್ಯ ಸುದ್ದಿಗಳೊಂದಿಗೆ ನೀವು ಏನಾದರೂ ನಿಮ್ಮ ಅನಿಸಿಕೆಗಳಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಂಥ ಸಿಂಧು ತಾಯಿಗೆ ಒಂದು ಭಾರತ ಮಾತೆ ಎಷ್ಟು ಗೌರವ ಕೊಡ್ತಾ ಇದೆ ಇವತ್ತು ಅಂದರೆ, ಇದೇ ನಮ್ಮ ನೆರೆಯ ಮಹಾರಾಷ್ಟ್ರ ರಾಜ್ಯದಲ್ಲಿ ಇದ್ದಾಳೆ ಈ ಸಿಂಧು ತಾಯಿ, ಇನ್ನೂ ಜೀವಂತಿದ್ದಾಳೆ, ಎಪ್ಪತ್ತು ವರ್ಷ ಮೇಲ್ಪಟ್ಟಾಗಿದ್ದಾಳೆ. ಆದರೆ ಇನ್ನೂ ಸಹಿತ ಅನಾಥಾಶ್ರಮದ ಜೀವನದೊಂದಿಗೆ ಅನಾಥ ಮಕ್ಕಳ ಜೊತೆನೆ ಇವತ್ತು ಜೀವನ ಪರ್ಯಂತ ಇವತ್ತೇ ಅದೇ ಉಸಿರುವವರಿಗೆ ನನ್ನ ಪರಮ ಕರ್ತವ್ಯ ಅಂತಾಳೆ. ಇಂಥ ಮಹಾತಾಯಿಗೆ ನಾವೆಲ್ಲರೂ ನಮಿಸಬೇಕು. ಇಂಥ ಮಹಾತಾಯಿಗಳು ಪ್ರತಿ ಗ್ರಾಮ ಮತ್ತು ಪ್ರತಿ ಜಿಲ್ಲೆಗಳಲ್ಲಿ ಇದ್ದರೆ ಇವತ್ತು ನಮ್ಮ ಸಂಸ್ಕೃತಿ, ನಮ್ಮ ಅನಾಥ ಮಕ್ಕಳ, ನಮ್ಮ ಅವರ ಪಾಲನೆ ಪೋಷಣೆ, ಅವರ ವಿದ್ಯಾಭ್ಯಾಸದ ಖರ್ಚು ವೆಚ್ಚಗಳನ್ನು ಸರಿದೂಗಿಸುವಂಥ ಈ ಮಹಾತಾಯಿಗೆ ನಮ್ಮ ನಂಬರ್ ಒನ್ ಚಾನಲ್ ಯಾವಾಗಲೂ ಸೆಲ್ಯೂಟ್ ಮಾಡುತ್ತೆ, ಹೆಮ್ಮೆ ಪಡುತ್ತೆ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡಿ ವೀಕ್ಷಕರೇ, ಸಬ್ಸ್ಕ್ರೈಬ್ ಆಗಿ. ಇದನ್ನು ಸಂಪೂರ್ಣ ದೃಶ್ಯವನ್ನು ಸಹಿತ ನಾವು ನಮ್ಮ ನಂಬರ್ ಒನ್ ಚಾನಲ್ದಲ್ಲಿ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಇದನ್ನು ವೀಕ್ಷಿಸಿ, ಮುಂದೆ ಇದನ್ನು ಶೇರ್ ಮಾಡಿ. ಮತ್ತೆ ಇಂಥ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
मैंने माफ किया, आपने छोड़ने के बाद मैं बड़ा हो गया ना. अभी यहाँ ऐसा खो के चीख के मत रहो, मेरे पास चलो, बगैर एक हटे पति बन के मत आओ, मेरे को पत्नी नहीं होना, अभी बच्चे बन के आ सकते हैं. उठाया वो पार्सल, डाला गाड़ी में, ऐप पिन ड्रॉप साइलेंस आवाज नहीं करता.
क्या बात है।